ಹಾಯ್, ನಮಸ್ತೆ ಎಲ್ಲರಿಗೂ SPS media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಮೇಷ ಮಾಸಿಕ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. 2025ರಲ್ಲಿ ಫೆಬ್ರವರಿ ಮುಗಿದ ನಂತರನೇ ಮೇಷರಾಶಿಯವರಿಗೆ ಪ್ರೀತಿ, ಉತ್ಸಾಹ ಮತ್ತು ವೈಯಕ್ತಿಕ ಬೆಳವಣಿಗೆಯು ಕೇಂದ್ರ ಹಂತವನ್ನು ತೆರೆದುಕೊಳ್ಳುತ್ತದೆ ಅಂತಲೇ ಹೇಳ್ಬೋದು. ಆಳವಾದ ಸಂಪರ್ಕಗಳನ್ನು ಅಳವಡಿಸಿಕೊಳ್ಳಲು, ನಿಮ್ಮ ಆಸೆಗಳನ್ನು ವ್ಯಕ್ತಪಡಿಸಲು ಮತ್ತು ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನವನ್ನು ಘೋಷಿಸಲು ಈ ತಿಂಗಳು ನಿಮ್ಮನ್ನು ಆಹ್ವಾನಿಸುತ್ತಿದೆ. ಸ್ನೇಹಿತರೆ, ಪ್ರೀತಿ ಮತ್ತು ಸಂಬಂಧಗಳ ಆರೋಗ್ಯ ಮತ್ತು ಕ್ಷೇಮ, ವೃತ್ತಿ ಮತ್ತು ಶಿಕ್ಷಣ ಮತ್ತು ಹಣ ಮತ್ತು ಹಣಕಾಸಿನ ಸಂಬಂಧ ನಿಮಗೆ ಮಾರ್ಗದರ್ಶನ ನೀಡುವ ವಿಷಯಗಳೊಂದಿಗೆ ಫೆಬ್ರವರಿ ಮುಗಿದ ನಂತರ ವಿಶ್ವಾಸ ಮತ್ತು ಉತ್ಸಾಹದಿಂದ ಮುಂದುವರಿಯುವ ಸಮಯ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮೇಷರಾಶಿಯವರಿಗೆ ಪ್ರೀತಿ ಸಂಬಂಧ ಹೇಗಿರಲಿದೆ ಮಾರ್ಚ್ ತಿಂಗಳು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ 2025ರ ಭವಿಷ್ಯ ಹೇಗಿರಲಿದೆ, ಯಾವ ದಿನಗಳಲ್ಲಿ ಉತ್ತಮ ಸಮಯವನ್ನು ನೋಡಲಿದ್ದಾರೆ ಮೇಷರಾಶಿಯವರು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ದಿನನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಸರಳ ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತೀನಿ. ಅದು ಸರಳವಾಗಿಯೇ ಇರುತ್ತದೆ. ಅದನ್ನು ಮನೆಯಲ್ಲಿ ಮಾಡುವುದರಿಂದ ಎದುರಾಗುವ ಕಷ್ಟವನ್ನು ತಡೆಗಟ್ಬೋದು ಅಂತಲೇ ಹೇಳ್ಬೋದು. ಓಕೆ, ಪ್ರೀತಿ ಸಂಬಂಧ ಹೇಗಿರಲಿದೆ ಮಾರ್ಚ್ ತಿಂಗಳಿನಲ್ಲಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ 2025ರ ಮೇಷರಾಶಿಯ ಮಾಸಿಕ ಪ್ರೇಮ ಜಾತಕದಲ್ಲಿ ಪ್ರೀತಿಯ ತಿಂಗಳು ಪ್ರಭಾವದ ಅಡಿಯಲ್ಲಿ ಪ್ರಣಯವು ಪ್ರವರ್ಧಕ ಮಾನಕ್ಕೆ ಬರುತ್ತದೆ. ಸಂಬಂಧದಲ್ಲಿರುವವರಿಗೆ ಭಾವೋದ್ರೇಕವನ್ನು ಪುನರ್ಜೀವನಗೊಳಿಸಲು ಮತ್ತು ಭಾವನಾತ್ಮಕ ಬಂಧಗಳನ್ನು ಗಾಢವಾಗಿಸಲು ಇದು ಸುಂದರವಾದ ಸಮಯವಾಗಿದೆ. ಆಶ್ಚರ್ಯಕರ ಸನ್ನೆಗಳು, ಹೃತ್ಪೂರ್ವಕ ಸಂಭಾಷಣೆಗಳು ಮತ್ತು ಅರ್ಥಪೂರ್ಣ ಕ್ಷಣಗಳು ಒಟ್ಟಿಗೆ ನಿಮ್ಮ ಸಂಪರ್ಕವನ್ನು ಬಲಪಡಿಸುತ್ತವೆ. ವಿಶೇಷ ವ್ಯಾಲೆಂಟೈನ್ಸ್ ಆಚರಣೆಯನ್ನು ಯೋಚಿಸುವ ಅಥವಾ ನಿಮ್ಮನ್ನು ಹತ್ತಿರ ತರುವ ವೈಯಕ್ತಿಕ ಸಂಪ್ರದಾಯವನ್ನು ರಚಿಸಿ ಸ್ನೇಹಿತರೆ. ಫೆಬ್ರವರಿ 14ನೇ ತಾರೀಕು ವ್ಯಾಲೆಂಟೈನ್ಸ್ ಡೇ ದಿನ ಸ್ನೇಹಿತರೆ, ನಿಮ್ಮ ಪ್ರೀತಿ ಪಾತ್ರರು ನಿಮಗೆ ಸಿಗ್ತಾರೆ ಅಂತಲೇ ಹೇಳ್ಬೋದು. ಏಕಮೇಷ ಪ್ರೀತಿ ಗಾಳಿಯಲ್ಲಿದೆ. ಸಾಮಾಜಿಕ ಘಟನೆಗಳು ಅಥವಾ ಅನಿರೀಕ್ಷಿತ ಮುಖಾಮುಖಿಗಳ ಮೂಲಕ ಹೊಸ ಪ್ರಣಯ ಅವಕಾಶಗಳು ಉದ್ಭವಿಸಬಹುದು. ನಿಮ್ಮ ಮೌಲ್ಯಗಳು ಮತ್ತು ಜೀವನದ ದೃಷ್ಟಿಕೋನವನ್ನು ಹಂಚಿಕೊಳ್ಳುವ ಯಾರಾದರೂ ನಿಮ್ಮ ಜಗತ್ತನ್ನು ಪ್ರವೇಶಿಸಬಹುದು. ಹೊಸ ಡೈನಾಮಿಕ್ಸ್ ಅನ್ನು ಅನ್ವೇಷಿಸಲು ಮುಕ್ತರಾಗಿರುತ್ತೀರಿ ಮತ್ತು ಪಾಲುದಾರರನ್ನು ಆಯ್ಕೆ ಮಾಡುವ ನಿಮ್ಮ ಪ್ರವೃತ್ತಿಯನ್ನು ನಂಬಿರಿ. ಸ್ವಪ್ರೀತಿ ಸಮಾನವಾಗಿ ಮುಖ್ಯವಾಗಿದೆ. ಆತ್ಮವಿಶ್ವಾಸವನ್ನು ಅಳವಡಿಸಿಕೊಳ್ಳಲು ಮತ್ತು ನಿಮ್ಮ ಆಂತರಿಕ ಹೊಳಪು ಸರಿಯಾದ ಶಕ್ತಿಯನ್ನು ಆಕರ್ಷಿಸಲು ಅವಕಾಶವನ್ನು ಮಾಡಿಕೊಡಿ. ಸ್ನೇಹಿತರೆ, ಫೆಬ್ರವರಿ 12ನೇ ತಾರೀಕಿಂದನೇ ನಿಮ್ಮ ದಿನಗಳು ತುಂಬಾ ಚೆನ್ನಾಗಿದೆ. ಮಾರ್ಚಲ್ಲಂತೂ ನಿಮ್ಮ ದಿನಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಫೆಬ್ರವರಿ 15ರಿಂದ ಆರೋಗ್ಯ ಮತ್ತು ಸ್ವಾಸ್ಥ್ಯ ಹೆಂಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಮೇಷರಾಶಿಯವರಿಗೆ.
ನಿಮ್ಮ ಆರೋಗ್ಯ ಬಂದು ಫೆಬ್ರವರಿ 2025ರ ಮೇಷರಾಶಿಯ ಮಾಸಿಕ ಆರೋಗ್ಯ ಜಾತಕದಲ್ಲಿ ಸ್ವಯಂ ಆರೈಕೆಗೆ ಆದ್ಯತೆ ನೀಡಲಾಗುತ್ತದೆ. ನಿಮ್ಮ ಭಾವನಾತ್ಮಕ ಮತ್ತು ದೈಹಿಕ ಯೋಗಕ್ಷೇಮವನ್ನು ಸಮತೋಲನಗೊಳಿಸುವುದು ಅತ್ಯಗತ್ಯ. ವಿಶೇಷವಾಗಿ ಸಾಮಾಜಿಕ ಸಂವಹನಗಳಿಂದ ತುಂಬಿದ ತಿಂಗಳಲ್ಲಿ ಕಾರ್ಡಿಯೋ ವರ್ಕೌಟ್ಗಳು ಅಥವಾ ಡ್ಯಾನ್ಸ್ ಸ್ಪೆಷಲಿಸ್ಟ್ಗಳು ಹೃದಯ ಆರೋಗ್ಯಕರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು ನಿಮ್ಮನ್ನು ಶಕ್ತಿಯುತವಾಗಿರಿಸುತ್ತದೆ. ಭಾವನಾತ್ಮಕ ಕ್ಷೇಮವನ್ನು ಸಹ ಹೈಲೈಟ್ ಮಾಡಲಾಗಿದೆ ಸ್ನೇಹಿತರೆ. ಭಾವನೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸುವುದು ಮತ್ತು ಧನಾತ್ಮಕ ಪ್ರಭಾವಗಳೊಂದಿಗೆ ನಿಮ್ಮನ್ನು ಸುತ್ತುವರಿದಿರುವುದು ನಿಮ್ಮ ಮನಸ್ಥಿತಿಯನ್ನು ಇನ್ನೂ ಉನ್ನತವಾಗಿರುತ್ತದೆ ಅಂತಲೇ ಹೇಳ್ಬೋದು. ಇದು ವಿಶ್ರಾಂತಿ, ಸ್ವಾಧೀನ, ಧ್ಯಾನ ಅಥವಾ ನಿಮ್ಮ ಆಲೋಚನೆಗಳನ್ನು ಜನರಲ್ ಮಾಡುತ್ತಿರಲಿ. ಸ್ವಯಂ ಆರೈಕೆ ಆಚರಣೆಗಳಲ್ಲಿ ತೊಡಗಿಸಿಕೊಳ್ಳಿ. ನಿಮ್ಮ ಸಮಯವನ್ನು ಬುದ್ಧಿವಂತಿಕೆ ನಿರ್ವಹಿಸುವ ಮೂಲಕ ಒತ್ತಡವನ್ನು ತಪ್ಪಿಸಿ. ಸಾಮಾಜಿಕ ಅಥವಾ ಕೆಲಸದ ಬದ್ಧತೆಗಳಲ್ಲಿ ನೀವು ನಿಮ್ಮನ್ನು ಅತಿಯಾಗಿ ವಿಸ್ತರಿಸುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಅತಿಯಾದ ಕೆಲಸ ಬೇಡ ಸ್ನೇಹಿತರೆ. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಆರೈಕೆ ಮಾಡಿಕೊಳ್ಳಿ, ಹೆಚ್ಚು ಕಾಳಜಿನ ವಹಿಸಿ ಅಂತಲೇ ಹೇಳ್ಬೋದು. ಫೆಬ್ರವರಿ 15ರಿಂದ ಇನ್ನು 2025ರ ವರ್ಷ ಪೂರ್ತಿ ನಿಮ್ಮ ಆರೋಗ್ಯ ಉತ್ತಮವಾಗಿರಲಿದೆ ಮೇಷರಾಶಿಯವರಿಗೆ ಅಂತ ಹೇಳ್ತಾ, ಮೇಷರಾಶಿಯವರಿಗೆ ವೃತ್ತಿ ಮತ್ತು ಶಿಕ್ಷಣ ಹೇಗಿರಲಿದೆ, 2025ರಲ್ಲಿ ಯಾವ ತಿಂಗಳಲ್ಲಿ ಅತಿಯಾದ ಧನ ಸಂಪತ್ತನ್ನು ನೋಡಲಿದ್ದಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಫೆಬ್ರವರಿ 2025ರ ಮೇಷರಾಶಿಯ ಮಾಸಿಕ ವೃತ್ತಿ ಜೀವನದ ಜಾತಕದಲ್ಲಿ ಸೃಜನಶೀಲತೆ ಮತ್ತು ಮಹತ್ವಾಕಾಂಕ್ಷೆ ನಿಮ್ಮ ಯಶಸ್ಸನ್ನು ಹೆಚ್ಚಿಸುತ್ತದೆ. ಲೆಕ್ಕಾಚಾರದ ಅಪಾಯಗಳನ್ನು ತೆಗೆದುಕೊಳ್ಳಲು ಮತ್ತು ನಿಮ್ಮನ್ನು ಪ್ರಚೋದಿಸುವ ಯೋಜನೆಗಳನ್ನು ಅನುಸರಿಸಲು ಇದು ಒಂದು ತಿಂಗಳು ಅಂತಲೇ ಹೇಳ್ಬೋದು. ನಿಮ್ಮ ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಗುಣಗಳು ಒಳೆಯುತ್ತವೆ. ಇದು ಹೊಸ ಸವಾಲುಗಳನ್ನು ತೆಗೆದುಕೊಳ್ಳಲು ಅಥವಾ ನವೀನ ಆಲೋಚನೆಗಳನ್ನು ತೆಗೆದುಕೊಳ್ಳಲು ಉತ್ತಮ ಸಮಯವಾಗಿದೆ. ಮಾರ್ಚ್ ತಿಂಗಳಿನಲ್ಲಿ ನೆಟ್ವರ್ಕಿಂಗ್ ಅವಕಾಶಗಳು ಅನಿರೀಕ್ಷಿತ ಬಾಗಿಲುಗಳನ್ನು ತೆರೆಯಬಹುದು. ಅವುಗಳಲ್ಲಿ ಹೆಚ್ಚಿದ್ದನ್ನು ಮಾಡಿ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಮತ್ತು ಮಾರ್ಚ್ ಅಧ್ಯಯನ ತಂತ್ರಗಳನ್ನು ಪರಿಷ್ಕರಿಸಲು ಮತ್ತು ಗೆಳೆಯರೊಂದಿಗೆ ಸಹಯೋಗಿಸಲು ಉತ್ಪಾದಕ ಅವಧಿಯಾಗಿದೆ ಸ್ನೇಹಿತರೆ. ದಿನಗಳು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಅವಧಿ ತುಂಬಾ ಚೆನ್ನಾಗಿದೆ ವಿದ್ಯಾರ್ಥಿಗಳಿಗೆ ಅಂತಲೇ ಹೇಳ್ಬೋದು. ನೀವು ಪ್ರೇರಣೆಯೊಂದಿಗೆ ಹೋರಾಡುತ್ತಿದ್ದರೆ ನಿಮ್ಮ ಅಧ್ಯಯನದ ವಾತಾವರಣವನ್ನು ಬದಲಾಯಿಸಲು ಅಥವಾ ಸೃಜನಶೀಲ ಕಲಿಕೆಯ ವಿಧಾನಗಳನ್ನು ಬಳಸಲು ಪ್ರಯತ್ನಿಸಿ ಸ್ನೇಹಿತರೆ. ಅನುಭವಿ ವ್ಯಕ್ತಿಗಳಿಂದ ಮಾರ್ಗದರ್ಶನ ಅಥವಾ ಮಾರ್ಗದರ್ಶನವನ್ನು ಪಡೆಯುವುದು ಉತ್ತಮ ಅಂತಲೇ ಹೇಳ್ಬೋದು. ನಿಮ್ಮ ಶೈಕ್ಷಣಿಕ ಅನ್ವೇಷಣೆಗಳಲ್ಲಿ ಸ್ಪಷ್ಟತೆಯನ್ನು ಒದಗಿಸುತ್ತದೆ. ವಿದ್ಯಾರ್ಥಿಗಳಿಗೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು ತುಂಬಾ ಚೆನ್ನಾಗಿದೆ. ಫೆಬ್ರವರಿಯಲ್ಲಿ ಅಧ್ಯಯನದ ಕಡೆ ಸ್ವಲ್ಪ ಗಮನವಹಿಸಿ ವಿದ್ಯಾರ್ಥಿಗಳು ಅಂತ ಹೇಳ್ತಾ, ಇನ್ನು ಮೇಷರಾಶಿಯವರಿಗೆ ಹಣ ಮತ್ತು ಹಣಕಾಸಿನ ಪರಿಸ್ಥಿತಿ ಹೇಗಿರಲಿದೆ, ಯಾವ ತಿಂಗಳು ಬೆಟರ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಫೆಬ್ರವರಿ ಮಾರ್ಚ್ ತಿಂಗಳಿನಲ್ಲಿ 2025ರ ಮೇಷ ರಾಶಿಯ ಮಾಸಿಕ ಹಣಕಾಸು ಜಾತಕದಲ್ಲಿ ಹಣಕಾಸಿನ ಹರಿವು ಪ್ರಮುಖವಾಗಿದೆ. ಉಡುಗೊರೆಗಳು ಮತ್ತು ಅನುಭವಗಳ ಮೇಲೆ ಚೆಲ್ಲಾಟವಾಡಲು ಇದು ಪ್ರಯೋಜನಕಾರಿಯಾಗಿದ್ದರೂ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ ಅಂತಲೇ ಹೇಳ್ಬೋದು. ಜವಾಬ್ದಾರಿಗಳು ಮತ್ತು ಭೋಗ ಎರಡನ್ನೂ ಸರಿಹೊಂದಿಸಲು ನಿಮ್ಮ ಬಜೆಟನ್ನು ಬುದ್ಧಿವಂತಿಕೆಯಿಂದ ಯೋಚಿಸಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಹೆಚ್ಚುವರಿ ಆದಾಯದ ಅವಕಾಶಗಳು ನಿಮ್ಮ ದಾರಿಯಲ್ಲಿ ಬರಬಹುದು. ಸ್ವತಂತ್ರ ಕೆಲಸ, ಬೋನಸ್ಗಳು ಅಥವಾ ಸೈಡ್ ಹಸ್ಲಗಳ ಮೂಲಕ ಕೌಶಲ್ಯ ಅಭಿವೃದ್ಧಿ ಅಥವಾ ಹಣಕಾಸು ಯೋಜನೆಗಳಂತಹ ವೈಯಕ್ತಿಕ ಬೆಳವಣಿಗೆಯಲ್ಲಿ ಹೂಡಿಕೆ ಮಾಡುವುದು ದೀರ್ಘ ಅವಧಿಯ ಪ್ರಯೋಜನಗಳನ್ನು ನೀಡುತ್ತದೆ. ಉದ್ವೇಗದ ಖರ್ಚಿನ ಬಗ್ಗೆ ಗಮನವಿರಲಿ ಮತ್ತು ಭವಿಷ್ಯದ ಗುರಿಗಳಿಗಾಗಿ ಉಳಿತಾಯಕ್ಕೆ ಆದ್ಯತೆ ನೀಡಿ. ಸ್ನೇಹಿತರೆ, ಮಾರ್ಚ್, ಏಪ್ರಿಲ್, ಮೇ ಈ 3 ತಿಂಗಳಿನಲ್ಲಿ ಅತಿಯಾದ ಧನ ಸಂಪತ್ತನ್ನು ಮೇಷರಾಶಿಯವರು ನೋಡಲಿದ್ದಾರೆ. ಅನಗತ್ಯ ಖರ್ಚು ಬೇಡ ಅಂತಲೇ ಹೇಳ್ಬೋದು. ಉದ್ಯೋಗದ ಖರ್ಚಿನ ಬಗ್ಗೆ ಗಮನವಿರಲಿ. ಅತಿಯಾದ ಖರ್ಚಿನಿಂದ ನಷ್ಟವನ್ನು ನೋಡಲಿದ್ದೀರಿ ಮತ್ತು ಭವಿಷ್ಯದ ಗುರಿಗಳಿಗಾಗಿ ಉಳಿತಾಯಕ್ಕೆ ಆದ್ಯತೆ ನೀಡಿ, ಅಂದರೆ ಸೇವಿಂಗ್ಸನ್ನು ಮಾಡಬೇಕಾಗುತ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಸಂಪತ್ತನ್ನು ನೋಡಿರುವ ಕಾರಣ, ಅತಿಯಾದ ಸಂಪತ್ತನ್ನು ನೋಡಿರುವ ಕಾರಣ ನೀವು ದಯವಿಟ್ಟು ಉಳಿತಾಯ ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಉತ್ತಮ ಜೀವನವನ್ನು ಪಡೆಯಲಿದ್ದೀರಿ ಮೇಷರಾಶಿಯವರು. ಜೊತೆಗೆ ಯಾರಿಗಾದರೂ ಹಣ ಕೊಡಬೇಕು ಅಂತಂದರೆ ಯೋಚನೆ ಮಾಡುವುದು ಕೊಡುವುದು ಉತ್ತಮ ಸ್ನೇಹಿತರೆ. ಏಕೆಂದರೆ ಅದು ಹಿಂತಿರುಗಿ ಬರುವುದಿಲ್ಲ ಅಂತಲೇ ಹೇಳ್ಬೋದು. ಸಂಬಂಧಗಳಲ್ಲಾಗಲಿ ಫ್ರೆಂಡ್ಸ್ಗಳಲ್ಲಾಗಲಿ ನೀವು ಯೋಚನೆ ಮಾಡಿ ಕೊಡುವುದು ಉತ್ತಮ ಅಂತ ಹೇಳ್ತಾ ಪ್ರಮುಖ ದಿನಾಂಕಗಳನ್ನು ನಾನು ತಿಳಿಸ್ಕೊಡ್ತೀನಿ. ಇವರಿಗೆ ಈ ದಿನಾಂಕಗಳಲ್ಲಿ ತುಂಬಾ ಅದೃಷ್ಟ ಅಂತಲೇ ಹೇಳ್ಬೋದು. 7, 14 ಮತ್ತು 22 ಈ ದಿನಾಂಕ ತುಂಬಾ ಅದೃಷ್ಟವಾಗಿರುತ್ತದೆ ಮೇಷರಾಶಿಯವರಿಗೆ. ಇನ್ನು ತಿಂಗಳ ಸಲಹೆಯನ್ನು ನಾವು ತಿಳಿಸೋದಾದರೆ, ಸ್ವಯಂ ಪ್ರೀತಿ ಮತ್ತು ಮೆಚ್ಚುಗೆಯನ್ನು ಅಭ್ಯಾಸ ಮಾಡಿ. ದಯೆಯಿಂದ ನಿಮ್ಮನ್ನು ನೋಡಿಕೊಳ್ಳಿ. ನಿಮ್ಮನ್ನು ಸಂತೋಷವನ್ನು ನೀಡುವಲ್ಲಿ ಸಮಯವನ್ನು ಹೂಡಿಕೆ ಮಾಡಿ ಅಂತಲೇ ಹೇಳ್ಬೋದು. ನಿಮ್ಮ ಆಂತರಿಕ ಪ್ರಕಾಶವು ನಿಮ್ಮ ಜೀವನದಲ್ಲಿ ಪ್ರೀತಿ ಮತ್ತು ಯಶಸ್ಸನ್ನು ಆಕರ್ಷಿಸಲಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಮೇಷರಾಶಿಯವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಅದೃಷ್ಟವನ್ನೇ ನೋಡಲಿದ್ದೀರಿ ಅಂತ ಹೇಳ್ತಾ, ಜೊತೆಗೆ ಹಣಕಾಸು, ವೃತ್ತಿ, ಆರೋಗ್ಯ ಟೋಟಲ್ ಆಗಿ ನಾನು ತಿಳಿಸಬೇಕು ಅಂತಂದರೆ ಈ ನಾಲ್ಕೈದರಲ್ಲೂ ನಿಮ್ಮ ಜೀವನದಲ್ಲಿ ಉತ್ತಮವನ್ನೇ ನೋಡಲಿದ್ದೀರಾ 2025ರ ಮಾಸಿಕ ವರ್ಷದಲ್ಲಿ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ನಿಮ್ಮ ಜೀವನ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿನಲ್ಲಿ ಅತಿಯಾಗಿ ಬದಲಾವಣೆಗಳನ್ನು ನೋಡಲಿದ್ದೀರಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ದಿನನಿತ್ಯ ನೋಡ್ತೀರಾ ಅಂತ ಹೇಳ್ತಾ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗಲಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.